Hello, hi friends, welcome back to another new vlog. So ಇವತ್ತು ನಾನು ಪಪ್ಪ ಜೊತೆ ಬೆಳಿಗ್ಗೆನ 6:30ಗನ ವಾಕಿಂಗ್ ಬಂದಿದ್ದೆ. ಇಲ್ಲಿ ನೋಡ್ರಿ, ನಮ್ಮ ಪಪ್ಪಾನು ವಾಕ್ ಮಾಡತ್ತಾರ. ಲೈಕ್ ಡಿಸ್ಟೆನ್ಸ್ ಕಡಿಮೆ ಆತಂದ್ರೆ ಈ ಥರ ಕ್ರಾಸ್ ಕ್ರಾಸ್ ಹೋಗ್ತಾರೆ, ಲೈಕ್ ಹಾವು ಹೋಗ್ತೈತಲ್ಲ ಆ ಥರ. ಸೊ ಇವತ್ತು ನಾನು ನಮ್ದು ಮನೆ ಕಟ್ಟಾತೈತಿ, ಅಂದ್ರೆ ನಮ್ದು ತವ್ರ ಮನೆ ಕಟ್ಟಾತಾರಲ್ಲ, ಸೊ ಅದರದ್ದು ಒಂದು ಸಣ್ಣ ವ್ಲಾಗ್ ಮಾಡ್ಕೊಂಡು ಬಂದೀನಿ. ಸೊ ಏನ ಹೇಳ್ರಿ, ಮಧ್ಯಮ ವರ್ಗದವ್ರಿಗೆ ಒಂದು ದೊಡ್ಡ ಅಂದ್ರೆ ಅತಿ ದೊಡ್ಡ ಕನಸು ಮತ್ತು ಏಕ್ದಮ್ ಫಂಡಮೆಂಟಲ್ ನೀಡ್ ಅಂತಂದ್ರೆ ನಮ್ಮ ಮನೆ ಅಲ್ಲ. ಸೊ ಇವತ್ತು ನಾ ಅದರ್ದ ವ್ಲಾಗ್ ಮಾಡಿದ್ನಿ. ಸೊ ನಮ್ದು ಸೈಟ್ ಭಾಳ ಸಣ್ಣದೈತಿ, ಅಂದ್ರೆ ಇದು ಪೂರಾ 30-40 ಇಲ್ಲ, ಸಮ್ 33-40 ಇಷ್ಟನ ಬಂದೈತಿ ಇದು. ಸೊ ಇವತ್ತು ನಾನು ಇಲ್ಲಿ ಮನೆ ಏನು ಕಟ್ಟಾತಾರಲ್ಲ, ಅಂಡರ್ ಕನ್ಸ್ಟ್ರಕ್ಷನ್ ಐತಿ. ಸೊ ಒಂದು ಸರ್ತಿ ನೋಡ್ಕೊಂಡು ಹೋಗೋಣ, ಹೆಂಗೂ ಬಂದೀನಿ ಅಂತ ಹೇಳಿ ನಾನು, ಮಮ್ಮಿ, ಪಪ್ಪ, ಅಮ್ಮು ಮತ್ತು ನಮ್ಮ ತಮ್ಮ ಎಲ್ಲರೂ ಬಂದೀವಿ. ಏನಿಲ್ಲ, ಇದು ಸ್ಲ್ಯಾಬ್ ಲೆವೆಲಿಗೆ ಬಂದೈತಿ. ಈಗಿನ್ನ ಈ ಥರ ಪಳಿ ಹೊಡ್ಯಾಕತ್ತಾರಲ್ಲ, ಈ ಕೆಲಸ ನಡ್ಯಾಕತ್ತೈತಿ. ಇನ್ನು ಇದ್ರ ಮೇಲೆ ಬಾರ್ ಬೆಂಡಿಂಗ್ ಆಗೋದೈತಿ, ಆಮೇಲೆ ಸ್ಲ್ಯಾಬ್. ಸೊ ಆ್ಯಕ್ಚುಲಿ ನಾ ಸ್ಲ್ಯಾಬ್ ಸಂಬಂಧನ ಬಂದಿರೋದು, ಯಾಕಂದ್ರೆ ಎಲ್ಲರಿಗೂ ಗೊತ್ತಲ್ಲ, ಸ್ಲ್ಯಾಬ್ ಇದ್ದಾಗ ಇಲ್ಲಿ ಕಾಂಕ್ರೀಟ್ ಅದು ಹಾಕೋರು ಬಹಳಷ್ಟು ಮಂದಿ ಬರ್ತಾರೆ. ಆಮೇಲೆ ಸ್ಲ್ಯಾಬ್ ಇದ್ದಾಗ ಯೂಶ್ವಲಿ ನಾವು ಒಂದು ಸ್ವಲ್ಪ ಊಟ ಅದು ಹಾಕ್ತೀವಲ್ಲ, ಲೈಕ್ ಸಿಂಪಲ್ ಅನ್ನ, ಸಾಂಬಾರು, ಪಲ್ಯ, ಏನಾರ ಒಂದು sweet, the most important thing ಆಗ್ತೈತಿ. ಸೊ ಸ್ಲ್ಯಾಬ್ ಇದ್ದಾಗ ಮನ್ಯಾಗಿನವ್ರು ಎಲ್ಲರೂ ಬರ್ತಾರೆ. ಆಮೇಲೆ ಈಗ ನಮ್ಮ ತಮ್ಮಗೆ ಅಥವಾ ನಮ್ಮ ಅಣ್ಣಗೆ ಹೆಣ್ಣು ಕೊಟ್ಟವ್ರು ಅದು ಇರ್ತಾರಲ್ಲ, ಅವರು ಎಲ್ಲರೂ ಬರ್ತಾರೆ. ಲೈಕ್ ಬಾಳೆಹಣ್ಣು ಹಂಚೋದು ಇರ್ತೈತಂತ ಬರ್ತಾರೆ, ಆಮೇಲೆ ಮೊಸರು ಬುತ್ತಿ ತೊಗೊಂಡು ಬರ್ತಾರೆ. ಸೊ ಒಂದು ದೊಡ್ಡ ರಿಚುವಲ್ ಮತ್ತು ಆ ಏಕ್ದಮ್ ಭಾಳ ಖುಷಿ ಇರುವಂಥ ಒಂದು ಸಮಯ ಇದೆ. ಯಾಕಂದ್ರೆ ಈ ಒಂದು ಮನೆ ಕಟ್ಟೋದ್ರ ಹಿಂದೆ ನಮ್ಮದು ಪರಿಶ್ರಮ ಭಾಳ ಐತಿ. ಲೈಕ್ ನಾವು ಸ್ವಲ್ಪ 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 ದುಡ್ಡನ್ನು ಕೂಡಿಟ್ಟು ಅದು ಇದು ಮಾಡಿ ಸೈಟ್ ತೊಗೊಂಡು ಮನೆ ಕಟ್ಸಾಕತ್ತಿರೋದು. ಸೊ ಮುಂದೆಲ್ಲ ಹೊಲ ಅದಾವ, ನಂಗಂತೂ ಭಾಳ ಖುಷಿ ಐತಿ. ಸೊ ನಮ್ಮದು ಬಾಜುಕ್ ಒಂದ ಸೈಟ್ ಇರೋದು. ಸೊ ಅದಕ್ಕಂತ ಹೇಳಿ ಗಾಳಿ ಬೆಳಕದ್ದು ಯಾವುದು ಚಿಂತೆ ಇಲ್ಲ. ಸೊ ಬರ್ರಿ, ನಾನು ನಿಮ್ಗೆ ಮನ್ಯಾಗ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲೆಲ್ಲ ನೋಡಾತಿರಲ್ಲ, ಇದು ಸ್ಲ್ಯಾಬ್ದ ಕಾಂಕ್ರೀಟ್ ಸಂಬಂಧ ಎಲ್ಲ ರೆಡಿ ಮಾಡ್ಕೊಳತ್ತಾರ. ಸೊ ಈ ಥರ ಬಂದ ತಕ್ಷಣ ಇಲ್ಲಿ ಮೇನ್ ಎಂಟ್ರೆನ್ಸ್ ಐತಿ. ಸೊ ಆದಷ್ಟು ನಾವು ದೊಡ್ಡ ದೊಡ್ಡ ಸ್ವಲ್ಪ ಜಾಸ್ತಿ ಬಾಗಿಲ ಇಟ್ಟಿವಿ. ಸೊ ಎಂಟ್ರೆನ್ಸ್ ಆದ ತಕ್ಷಣ ನಾವಿಲ್ಲಿ ಸ್ಟೇರ್ ಕೇಸ್ ಕೊಟ್ಟಿವಿ. ಸ್ಟೇರ್ ಕೇಸ್ದಿದ್ದು ಬ್ಯಾಕ್ ಸೈಡಿಂದ ನಿಮ್ಗೆ ಸ್ಪೇಸ್ ಕಾಣತೈತಲ್ಲ, ಇಲ್ಲಿ ಕಾಮನ್ನ ವಾಶ್ರೂಮ್ ಬರ್ತೈತಿ. ಇದು ನಮ್ದು ಹಾಲ್. ಹಾಲ್ ಒಳಗೆ ನಾವು ಖರೆ ಅಂದ್ರೂ ಗೋಡಿಗಿಂತ ಈ ಕಿಟಕಿಗೊಳಗೆ ಜಾಗ ಭಾಳ ಬಿಟ್ಟಿವಿ. ಲೈಕ್ ನ್ಯಾಚುರಲಿ ಸನ್ಲೈಟ್, ಗಾಳಿ ಅದು ಎಲ್ಲ ಚಲೋ ತಂಗೆ ಬರಲಿ. ಲೈಕ್ ಎಲೆಕ್ಟ್ರಿಸಿಟಿ ಉಳಿಸ್ಬೇಕಂತ ಅಲ್ಲ, ಬಟ್ ಆದಷ್ಟು ಗಾಳಿ ಬೆಳಕು ಮನ್ಯಾಗ ಇರ್ಬೇಕು. ಅವಾಗ ಆರೋಗ್ಯ ಭಾಳ ಚಲೋ ಇರ್ತೈತಿ. ಮತ್ತು ಏನೋ ಒಂದು ಪ್ರಫುಲ್ಲತೆ ಅಂತ ಏನು ಹೇಳ್ತೀವಲ್ಲ, ಮನ್ಯಾಗ ಬೆಳಕಿರ್ಬೇಕು ಯಾವಾಗಲೂ. ಬೆಳಕು ಗಾಳಿ ಎಷ್ಟು ಜಾಸ್ತಿ ಬರ್ತೈತಲ್ಲ ಅಷ್ಟು ಚಲೋ ಇರ್ತೈತಿ. ಈ ಒಂದು ವಾಲ್ ನೋಡಾತಿರಲ್ಲ, ನಾವು ಇದನ್ನು ನಾವು ಸೊ ಇದು ಹಾಲ್ ಒಳಗೆ ಇದೊಂದು ವಾಲ್ ನೋಡಾತಿರಲ್ಲ, ಇದನ್ನ ನಾವು ಚರಿಕಲ್ಲಿಂದ ಕಟ್ಟೀವಿ. ಯೂಶ್ವಲಿ ನಾವು ಪೂರಾ ಫೌಂಡೇಶನು ನಾವು ಚರಿಕಲ್ಲಿಂದನ ಕಟ್ಟಿರೋದೈತಿ. ಸೊ ಯಾಕಂದ್ರೆ ನಮ್ಮ ತಮ್ಮ ಹೇಳತ್ತಿದ್ನ ಅದರಿಂದ ಭಾಳ ಯೂಸ್ ಆಗ್ತೈತಿ ಅಂತ ಹೇಳಿ. ಸೊ ಎಲ್ಲರೂ ಯೂಶ್ವಲಿ ಕಲ್ಲದು ಹಾಕ್ತಾರ ಫೌಂಡೇಶನ್ಗೆ, ನಾವು ಚರಿಕಲ್ಲಿಂದನ ಫೌಂಡೇಶನ್ ಕಟ್ಟಿಸ್ಕೊಂಡೀವಿ. ಮತ್ತು ಇದೊಂದು ವಾಲ್ ಏನೈತಲ್ಲ ಟಿವಿದ, ಸೊ ಅದನ್ನು ಚರಿಕಲ್ಲಿಂದ ಕಟ್ಸೀವಿ. ಅದರದ ಬ್ಯಾಕ್ ಸೈಡನ್ನ ನಮ್ದು ಕಿಚನ್ ಐತಿ. ಸೊ ಇಲ್ಲಿ ನಾವು ಇದನ್ನೆಲ್ಲ ಫುಲ್ ಬ್ರಿಕ್ಸಿಂದನ ನಾವು ಮಾಡಿಸಿರೋದು. ಅಂದ್ರೆ ನಾವು ಇಟ್ಟಂಗಿ ಅಂತ ಏನು ಹೇಳ್ತೀವಲ್ಲ, ಕೆಂಪು ಇಟ್ಟಂಗಿ, ಅದರಿಂದ ಮಾಡ್ಸಾತೀವಿ. ಯಾವುದು ಕಾಂಕ್ರೀಟ್ ಬ್ಲಾಕ್ಸ್ ನಾವು ಮನ್ಯಾಗ ಯೂಸ್ ಮಾಡಿಲ್ಲ. ಯಾಕಂದ್ರೆ ಎಲ್ಲರೂ ಅಂತಾರೆ ಕಾಂಕ್ರೀಟ್ ಬ್ಲಾಕ್ಸ್ ಅದು ಯೂಸ್ ಮಾಡಿರಿ, ಕಡ್ಮೆ ರೇಟ್ ಒಳಗೂ ಆಗ್ತೈತಿ, ಚಲೋ ಆಗ್ತೈತಿ ಅಂತ ಹೇಳಿ. ಬಟ್ ಏನೂ ನಮಗೆ ಗೊತ್ತಿಲ್ಲ, ನಾವು ಕಟ್ಸಾತಿರೋದು ಮೊದಲನೇ ಮನೆ ಮತ್ತು ಇದು ನಮ್ದು ಶಾಶ್ವತ ಮನೆ ಐತಿ. ಸೊ ಅದಕ್ಕಂತ ಹೇಳಿ ನಾವು ಸ್ವಲ್ಪ ತಡ ಆದರೂ ಪರವಾಗಿಲ್ಲ ಅಂಥೇಳಿ ಕೆಂಪು ಇಟ್ಟಂಗಿ ಅಂತಾವಲ್ಲ, ಬಟ್ಟಿನ್ಯಾಗ ಸುಟ್ಟು ಬರ್ತಾವ, ಅದ ಇಟ್ಟಂಗಿಯಿಂದ ಕಟ್ಸಾತೀವಿ. ಹಿಂದೆ ನಾವು ವಾಟರ್ ಟ್ಯಾಂಕನ್ನು ಇಲ್ಲಿ ಮಾಡ್ಸೀವಿ. ಸೊ ಟ್ಯಾಂಕರಿಂದ ಯಾವಾಗ ನೀರು ಬರ್ತೈತಲ್ಲ ಅದನ್ನು ನಾವು ಈ ಟ್ಯಾಂಕಿಗೆ ಹಾಕಿಸ್ಕೋತೀವಿ. ಸೊ ಇಲ್ಲಿ ಹಾಲಿಂದ ನಾವು ಈ ಥರ ಎಂಟರ್ ಆದ ತಕ್ಷಣ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಇತ್ತಲ್ಲ, ಅಲ್ಲಿ ನಾವು ಫ್ರಿಜ್ ಇಟ್ಕೋಬೇಕಂತ ಹೇಳಿ ಮಾಡ್ಕೊಂಡಿರೋದು. ಇದು ನಮ್ಮದು ಫಸ್ಟ್ ಬೆಡ್ರೂಮ್, ಅಂದ್ರೆ ಗ್ರೌಂಡ್ ಫ್ಲೋರ್ ಒಳಗೆ ಇದು ನಮ್ಮದು ಮೊದಲನೇ ಬೆಡ್ರೂಮ್. ಅಂದ್ರೆ ಇದು ಪಪ್ಪ ಮಮ್ಮಿಗೆ ಅಂತ ಹೇಳಿ ನಾವು ಬೆಡ್ರೂಮ್ ಕೆಳಗನ ಕಟ್ಸಿವಿ. ಲೈಕ್ ವಯಸ್ಸಾಗೈತಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ವಯಸ್ಸಾದ್ಮೇಲೆ ಹತ್ತಾಕೋದು ಆಗೋದಿಲ್ಲ. ಇದು ಆ್ಯಕ್ಚುಲಿ ಮಾಸ್ಟರ್ ಬೆಡ್ರೂಮ್ ಐತಿ. ಸೊ ಇದ್ರೊಳಗೆ ಒಂದು ಸಣ್ಣದ ಅಟ್ಯಾಚ್ ಬಾತ್ರೂಮ್ ಮತ್ತು ಇದು ಕೊಮೋಡ ಎಲ್ಲ ಒಂದ ಕಡೆನ ಬರ್ತೈತಿ. ಏಜ್ ಆಗೈತೆ ಅಂತ ಹೇಳಿ ನಾವು ಈ ರೂಮಿಗೆ ಕೊಮೋಡನ್ನ ಹಾಕಿಸ್ಬೇಕಂತ ಅದೀವಿ. ಸೊ ಇಲ್ಲಿ ನೋಡಾತಿರಲ್ಲ, ಒಂದು ಅರ್ಧ ವಾಲ್ ಆದ ತಕ್ಷಣ ಸ್ವಲ್ಪ ಸೀಲಿಂಗ್ ಥರ ಮಾಡ್ತಾರೆ. ಯೂಶ್ವಲಿ ಎಲ್ಲರೂ ಮಾಡ್ತಾರೆ, ಕೆಲವೊಬ್ರು ಸ್ಕಿಪ್ ಮಾಡಿರ್ತಾರೆ. ಬಟ್ ಯಾರೋ ಹೊಸದಾಗಿ ಮನೆ ಕಟ್ಸಾಕತ್ರು ಈ ಸೀಲಿಂಗ್ ಮಾಡಿಸೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ವಾಟರ್ ಲೀಕ್ ಆಗತೈತೆ ಅಂತಂದ್ರೂ ಇದು ಮತ್ತು ಮ್ಯಾಲಿನ ಗೋಡಿಗಾಗಲಿ ಕೆಳಗಿನ ಗೋಡಿಗಾಗಲಿ ಹಿಡ್ಕೋಬಾರ್ದು ಅಂತ ಹೇಳಿ ಅಷ್ಟ. ಸೊ ಆಮೇಲೆ ಈ ಥರ ಛಜ್ಜಾಗಳ ಕೊಟ್ಟಿವಿ. ಲೈಕ್ ನಾವು ಎಂಟ್ರೆನ್ಸಿಂದ ಎಂಟರ್ ಆದ ತಕ್ಷಣ ಡೈರೆಕ್ಟಾಗಿ ನಮಗೆ ಛಜ್ಜ ಕಾಣೋ ಥರ ನಾವು ಕೊಟ್ಟಿಲ್ಲ. ಸೊ ಡೋರ್ ಮ್ಯಾಲೆ ನಾವು ಕೊಟ್ಟಿರೋದು ಐತಿ. ಸೊ ಈ ಕಡೆ ಕಿಚನ್ ಒಳಗೂ ನಾವು ಜಾಸ್ತಿ ಸ್ಪೇಸ್ ಬಿಟ್ಟೀವಿ ಮತ್ತು ಒಂದು ಸ್ವಲ್ಪ ಲೆಂತ್ ಇಡ್ಸೀವಿ. ಯಾಕಂದ್ರೆ ಫ್ಯೂಚರ್ನ್ಯಾಗ ನಾವು ಏನಾರ POP ಅದು ಕೆಲಸ ಮಾಡಿಸ್ದಾಗದು ಲೈಕ್ ಸೀಲಿಂಗ್ ಭಾಳ ಕಡ್ಮೆ ಅಂತ ಕಾಣಬಾರ್ದು ಅಂತ ಹೇಳಿ. ಸೊ ನೋಡಾತಿರಲ್ಲ, ಈ ಥರ ಸ್ಟೆಪ್ಸ್ ಹತ್ತಿ ಬಂದ ತಕ್ಷಣ ಇದು ಲ್ಯಾಂಡಿಂಗ್. ಲ್ಯಾಂಡಿಂಗಿಂದ ಮತ್ತು ಮುಂದೆ ಇದು ರೈಸ್ ಆಗ್ತೈತಿ. ಈಗ ಸದ್ಯಕ್ಕೆ ಇಲ್ಲಿ ಏನು ಮಾಡತ್ತಾರ ಅಂತಂದ್ರೆ ಇವು ಫಳಿಗಳದು ಹೊಡ್ಕೊಳಕತ್ತಾರ. ಸೊ ಯಾಕಂದ್ರೆ ಕಾಂಕ್ರೀಟ್ ಐತಲ್ಲ, ಸೊ ಅದರ ಸಂಬಂಧ ಮೊದ್ಲು ಇದೆಲ್ಲ ಸಪೋರ್ಟ್ ಕೊಟ್ಕೋತಾರ, ಆಮೇಲೆ ಬಾರ್ ಬೆಂಡಿಂಗ್ ವರ್ಕ್ ನಡಿತೈತಿ. ಸೊ ನಮಗೆ ಸಿಕ್ಕಿರೋ ಲೇಬರ್ಸ್ ಭಾಳ ಚಲೋ ಅದಾರ, ತಮ್ಮದಂತ ತಿಳ್ಕೊಂಡು ಮಾಡೋವಂಥವ್ರು ಅದಾರ. ಇವ್ರ ಜವಾಬ್ದಾರಿ ಮ್ಯಾಗ ಎಲ್ಲ ಬಿಟ್ಟು ಹೋಗ್ಬೋದು. ಮತ್ತು ನಮಗೆ ಏನು ಬೇಕು ಅನ್ನೋದು ನೀವು ಕ್ಲಾರಿಫೈ ಅವ್ರಿಗೆ ಮಾಡಿಬಿಟ್ರೆ ಅಂದ್ರೆ ಸಾಕು, ಅವ್ರು ಅದರ ಥರಾನ ಮಾಡ್ತಾರೆ. ಸೊ ನೋಡತ್ತಿರಲ್ಲ, ನಾ ಮ್ಯಾಲಿಂದ ನಿಂತು ನೋಡಾಕತ್ತೀನಿ. ಸೊ ಇಲ್ಲಿ ಮುಂದೆಲ್ಲ ಹಿಂಗೆ ಹೊಲ ಐತಿ, ಅಲ್ಲಿ ನೀರು ಸ್ಪ್ರಿಂಕ್ಲಿಂಗ್ ವಾಟರ್ ಮಾಡ್ಯಾರ ಅವ್ರು. ಸೊ ಭಾಳ ಚಲೋ ಅನ್ನಿಸ್ತು. ಅಂದ್ರೆ ನಾವು ಇಲ್ಲಿ ಲೇಬರ್ಸ್ಗೆ ಚಾ ಅದು ತೊಗೊಂಡು ಬಂದಿದ್ವಿ. ಎವ್ರಿ ಮಾರ್ನಿಂಗ್ ಮತ್ತು ಸಂಜೆಗೆ ನಾವು ಚಾ ಒಯ್ದು ಕೊಡ್ತೀವಿ. ಸನ್ಸೆಟ್ ಆಗತೈತಿ, ಭಾಳ ಖುಷಿ ಅನ್ಸಾತೈತಿ. ಯಾಕಂದ್ರೆ ನಮ್ದು ಮನೆ ಲೈಕ್ ಅಂಡರ್ ಕನ್ಸ್ಟ್ರಕ್ಷನ್ ನೋಡ್ಬೇಕು, ಮಾಡ್ಬೇಕು, ಪ್ರತಿಯೊಂದನ್ನು ಮುಂದಿದ್ದು ಮಾಡಿಸ್ಬೇಕು ಅನ್ನೋ ಖುಷಿ ಎಲ್ಲಾರ್ಗು ಇರ್ತೈತಿ.
ಆದಷ್ಟು ಮುಂದಿದ್ದನ್ನು ನೀವು ಕಟ್ಟಿಸ್ರಿ. ಅವಾಗ ನಿಮ್ಗೆ ಟೈಮು ಸೇವ್ ಆಗ್ತೈತಿ ಮತ್ತು ನಿಮ್ದು ಕಾಸ್ಟು ಸೇವ್ ಆಗ್ತೈತಿ. ಸೊ ಮಧ್ಯಮ ವರ್ಗದವ್ರದ್ದು ಒಂದು ದೊಡ್ಡ ಕನಸ. ನೋಡಾತಿರಲ್ಲ, ಇಲ್ಲೊಂದು ಸ್ವಲ್ಪ ಚರಿಕಲ್ಗಳು ಉಳ್ದಾವ, ಮುಂದೆಲ್ಲರ ಯೂಸ್ ಮಾಡ್ಕೋಬೇಕನ್ನೋದು ನಮಗೆ ಐತಿ. ಸೊ ಭಾಳ ಚಲೋ ಇರ್ತೈತಿ. ಸೊ ನಾವು ಇದನ್ನು ಹಾಕ್ಸೀವಿ. ಫೌಂಡೇಶನ್ ನೋಡಾತಿರಲ್ಲ ನೀವು, ಅಪ್ ಟು ಪ್ಲಿಂತ್ ಲೆವೆಲ್ ಮಟ್ಟ ನಾವು ಚರಿಕಲ್ಲಿಂದನ ಕಟ್ಟಿಸ್ಕೊಂಡು ಹೋಗಿವಿ. ಮತ್ತು ಅದೊಂದು ವಾಲ್ ಏನೈತಲ್ಲ, ಅದೊಂದು ಚರಿಕಲ್ಲಿಂದನ ಕಟ್ಸೀವಿ. ಸೊ ಇದು ನಮ್ದು ಮನಿದು ಒಂದು ಸಣ್ಣ ಲುಕ್ ಅಂತ ಹೇಳ್ಬೋದು, ಅಥವಾ ಏನೋ ಒಂದು ಸಣ್ಣ ವಿಡಿಯೋ ನಿಮ್ಗೆಲ್ಲರಿಗೂ ಹೆಲ್ಪ್ ಆಗ್ತೈತಿ. ಯಾರ ಮನೆ ಕಟ್ಸಾತಿರೋರ್ಗು ಒಂದು ಸಿಂಪಲ್ ಐಡಿಯಾ. ಸೊ ಈ ಥರ ಅಂದ್ರೆ ಸ್ಟೆಪ್ಸ್ ಹತ್ಕೊಂಡು ಹೋದ ತಕ್ಷಣ ಮ್ಯಾಲೆ ನಮ್ಗೆ ಎರಡು ರೂಮ್ ಮತ್ತು ಕಾಮನ್ ಬಾತ್ರೂಮ, ಟಾಯ್ಲೆಟ ಕಟ್ಸಾಕತ್ತೀವಿ. ಯಾಕಂದ್ರೆ ಎರಡೂ ರೂಮಿಗೆ ಆಗೋ ಹಂಗೆ. ಯಾಕಂದ್ರೆ ಮ್ಯಾಲೆ ನಾವು ಮಾಸ್ಟರ್ ಬೆಡ್ರೂಮ್ ಯಾವುದೂ ಹಾಕ್ಸಾತಿಲ್ಲ. ಅಮ್ಮು ಬಂದಿದ್ನಲ್ಲ, ಸೊ ಮನೆ ನೋಡಿ ಫುಲ್ ಖುಷಿ ಆಗ್ಯಾನ. ಏನೋ ಗೊತ್ತಿಲ್ಲ, ನಮ್ಮ ಅಮ್ಮಗೂ ಚಲೋ ಮನೆ ಇರ್ಬೇಕು, ಚಲೋ ಮನ್ಯಾಗ ಇರ್ಬೇಕಂತ ಭಾಳ ಇದು ಆಸೆ ಐತಿ. ಸೊ ಇಲ್ಲಲ್ಲೇ ಬಾಜುಕಿರುವಂಥ ಹೂವು ಅದು ತೊಗೊಂಡು ಬಂದು ಕಿವ್ಯಾಗ ಹಾಕ್ಕೊಂಡು ಸ್ಮೈಲ್ ಮಾಡೋದು, ಇದ್ದವ್ರಿಗೆಲ್ಲ ನಕ್ರ ಮಾಡೋದು. ಸೊ ಅಲ್ಲಿ ಅಣ್ಣಗಳದು ಇರ್ತಾರಲ್ಲ ಕೆಲಸ ಮಾಡೋರಿಗೆಲ್ಲ ಭಾಳ ಮಾತಾಡ್ಸೋದು ಅದು ಮಾಡ್ತಿರ್ತಾನೆ, ನಮಗೂ ಖುಷಿ ಆತು. ಸೊ ನಾ ಸೆಕೆಂಡ್ ಡೇ ಹಂಗೆ ಸುಮ್ಮನೆ ಬಂದಿದ್ದೆ. ಅವಾಗ ನೋಡ್ರಿ, ಇಲ್ಲಿ ಬಾರ್ ಬೆಂಡಿಂಗ್ ನಡ್ಯಾಕತ್ತಿತ್ತ. ಲೈಕ್ ಇಲ್ಲೆಲ್ಲ ಬಾರ್ಸ್ ಕಟ್ ಮಾಡ್ಕೊಂಡು ಅವಕ್ಕೆಲ್ಲ ರಿಂಗ್ಸ್ ಅದು ಹಾಕೊಳ್ಳೋಂಥ ಕೆಲಸ ನಡ್ದೈತಿ. ಇಲ್ಲಿ ನೋಡತ್ತಿರಲ್ಲ, ಈ ಥರ ಏನು ಮ್ಯಾಲೆ ಇದನ್ನು ಕಟ್ಕೊಂಡಾರಲ್ಲ, ಆಮೇಲೆ ಇದು ಕೆಳಗೆ ಪ್ಲೇಸ್ ಮಾಡ್ತಾರೆ, ಆಮೇಲೆ ಕಾಂಕ್ರೀಟಿಂಗ್ ನಡಿತೈತಿ. ಇನ್ನೂ ವರ್ಕ್ ಭಾಳ ಐತಿ, ಪೂರಾ ಬಾರ್ ಬೆಂಡಿಂಗ್ ಎಲ್ಲ ಮುಗಿಬೇಕಾ, ಸೊ ಟೈಮ್ ಹಿಡಿತೈತಿ. ಸೊ ನೆಕ್ಸ್ಟ್ ನಾ ಬಂದಾಗ ಏನಾಗಿರ್ತೈತಲ್ಲ, ಅದ್ರದ್ದು ಮತ್ತೊಂದು ವಿಡಿಯೋನ ಮಾಡ್ಕೊಂಡು ಬರ್ತೀನಿ. ಸೊ ಇವತ್ತು ಇಷ್ಟ ಇತ್ತ ವಿಡಿಯೋ, ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಸೊ ನೋಡತ್ತಿರಲ್ಲ, ಈ ಥರ ಸ್ಟೆಪ್ಸ್ ಹತ್ತಿ ಬಂದ ತಕ್ಷಣ ಲ್ಯಾಂಡಿಂಗ್, ಆಮೇಲೆ ಈ ಥರ ರೈಸ್ ತಗೋತೈತಿ. ಇದ್ರ ಕೆಳಗೆ ಎಕ್ಸಾಕ್ಟ್ಲಿ ನಮ್ದೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕಟ್ಸೀವಿ, ಲೈಕ್ ಎಲ್ಲರೂ ಬಂದವ್ರಿಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ. ಸೊ ಇಷ್ಟು ಸಣ್ಣ ಒಂದು ಸೈಟ್ ಒಳಗೆ ನಾವು ಈ ಥರ ಪ್ಲ್ಯಾನ್ ಮಾಡೀವಿ. ನಿಮಗೆ ಇಷ್ಟ ಆಗಿತ್ತಂತಂದ್ರೆ ನಂಗೆ ಕಮೆಂಟ್ ಮಾಡಿರಿ, ಮತ್ತು ಏನಾರ ಕ್ವೆಶನ್ಸ್ ಇತ್ತಂದ್ರೆ ಕೇಳ್ರಿ. ಸೊ ಇಷ್ಟಿತ್ತ ವಿಡಿಯೋ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅಂತೀನಿ. ಸೊ ನಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನೀವು ವಿಶ್ ಮಾಡಿರಿ, because ನಿಮ್ಮದು ವಿಶ್, ನಿಮ್ಮದು ಸಪೋರ್ಟ್ ಬಹಳಷ್ಟು ಮ್ಯಾಟ್ರ್ ಆಗ್ತೈತಿ. ಸೊ ಮುಂದಿನ ವಿಡಿಯೋನ್ಯಾಗ ಮತ್ತು ಏನು ಕೆಲಸ ಆಗ್ತೈತಲ್ಲ ಅದನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.